Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ಅತ್ಯದ್ಭುತವಾಗಿರುತ್ತೆ. ಗಣಪತಿಯನ್ನು ಪೂಜಿಸುವಂಥ ಈ ದಿನ ನೀವು ಸಂಜೆ ತುಳಸಿ ಗಿಡದ ಹತ್ತಿರ ಈ ಪರಿಹಾರವನ್ನು ಒಂದು ಮಾಡ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಅತ್ಯದ್ಭುತವಾದ ಸಮಯ ಕೂಡ ಇದೆ ಸ್ನೇಹಿತರೆ. ಸಂಜೆ 5:15ರಿಂದ ಅಂದರೆ 5:15ರಿಂದ 7:25ರ ಮಧ್ಯದಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ತಾನಾಗೆ ಬರ್ತಾಳೆ. ಬುಧವಾರ ಯಾರ ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಸರಿಯಾಗಿರೋದಿಲ್ಲ ನೋಡಿ, ಅವರು ಏನು ಮಾಡಬೇಕು ಅಂದರೆ ಹೆಸರು ಕಾಳು ಇರುತ್ತಲ್ವ, ಹೆಸರು ಕಾಳು ಬೆಲ್ಲವನ್ನು ಯಾರಿಗಾದರೂ ನೀವು ಕೊಡಬಹುದು. ದೇವಸ್ಥಾನಕ್ಕೆ ನೀವು ಹೋಗ್ತಾ ಇದ್ದೀರಾ, ಗಣಪತಿ ದೇವಸ್ಥಾನಕ್ಕೆ ಅಂದರೆ ಗಣಪತಿ ದೇವಸ್ಥಾನಕ್ಕೆ ಹೆಸರು ಕಾಳು, ಬೆಲ್ಲ, ಅಕ್ಕಿಯನ್ನು ಅದರ ಜೊತೆ 21 ಗರಿಕೆಯನ್ನು ಇಟ್ಟು ಕೊಟ್ಬಿಟ್ಟು ಬನ್ನಿ. ತುಂಬ ಚೆನ್ನಾಗಿ ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ ಮಕ್ಕಳು. ಕಾಲೇಜ್ಗೆ ಹೋಗೋ ಮಕ್ಕಳಾಗಿರಬಹುದು, ಸ್ಕೂಲ್ಗೆ ಹೋಗೋ ಮಕ್ಕಳಾಗಿರಬಹುದು. ಮನೆಯಲ್ಲಿ ನಮಗೆ ಕೆಲಸಗಳು ಅಂದುಕೊಂಡಿರುವಂಥದ್ದು ಯಾಕೋ ಆಗ್ತಾನೇ ಇಲ್ಲ, ವಿಘ್ನಗಳು ಬರ್ತಾನೆ ಇದೆ ಅಂತ ಹೇಳ್ತಾರೆ ನೋಡಿ. ಅವರು ಕೂಡ ಈ ಪರಿಹಾರವನ್ನು ತುಂಬ ಸರಳವಾಗಿರುತ್ತೆ, ಮಾಡ್ಕೊಳ್ಬಹುದು. ಬರೀ ಹೆಸರು ಕಾಳನ್ನು ಕೂಡ ನೀವು ಕೊಟ್ಬಿಟ್ಟು ಬರಬಹುದು. ಯಾರಿಗಾದರೂ ಬುಧವಾರದ ದಿನಗಳಲ್ಲಿ ಹೆಸರು ಕಾಳನ್ನು ದಾನ ಮಾಡಿ. ಆ ಥರ ದಾನ ಮಾಡಿದಾಗ ನೀವು ಅಂದುಕೊಂಡಿರುವ ಕೆಲಸಗಳು ಎಲ್ಲೂ ಕೂಡ ಸ್ಟ್ರಕ್ ಆಗದೆ, ಅದಕ್ಕೆ ಯಾವುದೇ ಒಂದು ಹಾನಿ ಇಲ್ಲದೆ ತುಂಬ ಚೆನ್ನಾಗಿ ಸಲೀಸಾಗಿ ಕೆಲಸಗಳಾಗುವಂಥದ್ದು. ಇನ್ನು ನಮ್ಮ ಮನೆಯ ಹತ್ತಿರ ಇಡುವಂಥ ತುಳಸಿ ಗಿಡ ಎಷ್ಟು ಪವಿತ್ರತೆ, ಎಷ್ಟು ನಾವು ಯಾವುದೇ ಒಂದು ರೋಗ ರುಜಿನ ಅಥವಾ ನೆಗೆಟಿವ್ ಇದು ಯಾವುದು ಬರದೇ ಇರೋದಕ್ಕೆ, ಕಷ್ಟಗಳು ಅನ್ನೋದು ಬರದೇ ಇರೋದಕ್ಕೆ ತುಳಸಿ ಗಿಡ ತುಂಬ ಮಹತ್ವವಾದಂಥ ಪಾತ್ರವನ್ನು ವಹಿಸುತ್ತೆ. ಇದು ಗೊತ್ತಿರುತ್ತೆ ತುಂಬ ಜನಕ್ಕೆ. ದಿನದಲ್ಲಿ 22 ಗಂಟೆಗಳು ಆಕ್ಸಿಜನ್ನನ್ನು ಬಿಡುವಂಥದ್ದು. ಸುಮಾರು ಜನಕ್ಕೆ ಹೆಣ್ಣು ಮಕ್ಕಳಿಗೆ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಮನೆಯಲ್ಲಿ ಯಾರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕಷ್ಟಗಳು ಜಾಸ್ತಿ ಇದೆ ಅಂತ ಹೇಳ್ತಾರೆ ನೋಡಿ. ಅವರುಗಳು ನಿಮ್ಮ ಮನೆಯ ಹತ್ತಿರ ತುಳಸಿ ಗಿಡ ನೆಟ್ಟಿರ್ತೀರಲ್ವ, ತುಳಸಿ ಕಟ್ಟೆಯ ಹತ್ರ ಒಂದು 5 ನಿಮಿಷ ಕೂತ್ಕೊಳ್ಳಿ ಸ್ನೇಹಿತರೆ. ಯಾವ ಸಮಯದಲ್ಲಾದರೂ ನೀವು ಕೂತ್ಕೊಂಡು ಒಂದಷ್ಟು ಕಾಲ ಆ ತಾಯಿಯನ್ನು ಆರಾಧನೆ ಮಾಡಿ ನೋಡಿ, ಮನಸ್ಸಿಗೆ ಎಷ್ಟು ಸಮಾಧಾನವಾಗಿರುತ್ತೆ, ಎಷ್ಟು ಶಾಂತವಾಗಿರುತ್ತೆ. ಏನೋ ಒಂಥರ ನಮಗೆ ಎಲ್ಲವೂ ಮತ್ತೆ ಬಂದಿದೆ ನಮ್ಮ ಜೀವನದಲ್ಲಿ ಅಂತ ನಮಗೊಂದು ಪಾಸಿಟಿವ್ ಆಗಿ ಅನಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಅದಕ್ಕೋಸ್ಕರನೇ ಎಲ್ರಿಗೂ ಕೂಡ ಬೆಳಗ್ಗೆನೇ ಪೂಜೆ ಮಾಡಬೇಕು, ಬೆಳಗ್ಗೆನೇ ಎಲ್ಲ ಮಾಡಿಬಿಟ್ಟು ಹೋದ್ರೇ ನಮ್ಗೆ ಒಳ್ಳೆಯದಾಗೋದು ಅಂತ ಕೂಡ ಕೆಲವೊಬ್ಬರ ಮನಸ್ಥಿತಿ ಇರುತ್ತೆ. ಆದರೆ ಅವ್ರಿಗೆ ಕೆಲಸದ ಪ್ರೆಷರಿಂದ ಮಕ್ಳಿಗೆ ಮಾಡೋದು, ಮನೆಯಲ್ಲಿ ಟಿಫನ್ ಕಟ್ಟಬೇಕು, ಅಡುಗೆ ಮಾಡಿ ಇಟ್ಬಿಟ್ಟು ಹೋಗಬೇಕು, ಇದೆಲ್ಲವೂ ಕೂಡ ಇರುತ್ತೆ. ಅದ್ರ ಜೊತೆ ಕೂಡ ನಮಗೆ ಪೂಜೆ ಮಾಡೋದಕ್ಕೆ ಸಮಯ ಇರೋದಿಲ್ಲ ಅಕ್ಕ. ಆದರೂ ಕೂಡ ದೇವರ ಆಶೀರ್ವಾದ ನಮ್ಗೆ ಸಿಗಬೇಕು, ಹೋಗುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು, ನಾವು ಚೆನ್ನಾಗಿ ಹೋಗಿ ಬರಬೇಕು ಅನ್ನೋದಕ್ಕೆ ತುಂಬ ಸರಳ ವಿಧಾನದಲ್ಲೇ ಬೆಳಗ್ಗೆ ನಿಮಗೆ ಪೂಜೆ ಮಾಡ್ಕೊಳ್ಳೋದಕ್ಕಾಗುತ್ತೆ ಅಂದರೆ ಆರಾಮಾಗಿ ಮಾಡ್ಕೊಳ್ಬಹುದು. ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಪೂಜೆ ಮಾಡಿದಷ್ಟೇ ಪುಣ್ಯ ಫಲ ನಮಗೆ ಸಿಗಬೇಕು ಅಂತ ಹೇಳ್ತಾರೆ ನೋಡಿ. ಅವರು ತುಂಬ ಸಿಂಪಲ್ಲಾಗೆ ನೀವು ಹೋಗೋದಕ್ಕೆ ಮುಂಚೆ ಸ್ನಾನ ಎಲ್ಲ ಮಾಡಿರ್ತೀರ, ತಾಮ್ರದ ಚೊಂಬಿನ ಒಂದು ತುಂಬ ನೀರನ್ನು ತುಂಬಿಸ್ಕೊಂಡಿದ್ದೆ ತುಳಸಿ ಗಿಡಕ್ಕೆ ಅರ್ಪಿಸಿ ಅಷ್ಟೇ. ಈ ಥರ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ನೀವು ನಿಮ್ಮ ಕೆಲಸಕ್ಕೆ ಹೋಗಿ ಸಂಜೆ ಬಂದ ಮೇಲೆ ನಿಧಾನಕ್ಕೆ ನೀವು ಪೂಜೆ ಮಾಡ್ಕೊಳ್ಬಹುದು, ದೀಪಾರಾಧನೆ ಮಾಡಬಹುದು. ಅಷ್ಟೇ ಪುಣ್ಯ ಫಲ ನಿಮ್ಮದಾಗುತ್ತೆ. ಎಷ್ಟೋ ಜನ ಕೆಲಸಕ್ಕೆ ಏನಾದರೂ ಅಂದ್ಕೊಂಡು ಹೋಗ್ತಾ ಇರ್ತಾರೆ, ಆಗ ನಿಮ್ಮ ಕೆಲಸಗಳು ಕೂಡ ಚೆನ್ನಾಗಾಗಬೇಕು ಅಂದರೆ ಅವರು ಕೂಡ ತಾಮ್ರದ ಚೊಂಬಿಂದ ನೀರನ್ನು ತುಂಬಿಸ್ಕೊಂಡು ತುಳಸಿ ಗಿಡದ ಹತ್ರ ಹಾಕ್ಬಿಟ್ಟು ತುಳಸಿ ಮಾತೆಯನ್ನು ನಮಸ್ಕಾರ ಮಾಡಿ ನೀವು ಅದರಲ್ಲಿರುವಂಥ ಪಾಟಲ್ಲಿರುವಂಥ ಮಣ್ಣನ್ನು ಬಟ್ಟಿಟ್ಕೊಂಡು ಹೋಗಿ ನಿಮ್ಮ ಕೆಲಸಗಳು ಯಾವ ಥರ ಚೆನ್ನಾಗಾಗುತ್ತೆ ನೋಡಬಹುದು. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಮಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಸಿಗೋದಕ್ಕೆ ಹಸುವಿನ ಗಂಜಲವನ್ನು ತಗೊಳ್ಬೇಕಾಗುತ್ತೆ. ನೀವು 2 ಲವಂಗದ ಪುಡಿಯನ್ನು ತಗೊಳ್ಬೇಕಾಗುತ್ತೆ. ಸ್ವಲ್ಪ ಅರಿಶಿಣ, ಹಸುವಿನ ಹಾಲು ಒಂದು 2-3 ಹನಿ ಹಾಕ್ಕೊಳ್ಳಿ. ಸ್ವಲ್ಪ ಇದ್ದರೆ ಒಂದು ಸ್ಪೂನ್ ಒಳಗಡೆನೆ ಚಿಕ್ಕದಾಗಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದ್ದರೆ ಪರ್ಫ್ಯೂಮನ್ನು ಹಾಕಿ ಇದನ್ನೆಲ್ಲನೂ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದ್ದರೆ ಪಚ್ಚ ಕರ್ಪೂರ ಮಿಕ್ಸ್ ಮಾಡಿಬಿಟ್ಟು ತುಳಸಿ ಗಿಡದ ಮೇಲೆ ಈ ರೀತಿ ಮೇಲೆಯಿಂದ ನೀವು ಹಾಕಬೇಕು. ಈ ಥರ ಪ್ರೋಕ್ಷಣೆ ಮಾಡಿ ಅಥವಾ ಚೆಲ್ಲಬಹುದು. ಹಾಕಿದಾಗ ನಿಮ್ಮ ಮನೆಯಲ್ಲಿ ಏನೇ ಯಾವುದೇ ರೀತಿಯ ಕಷ್ಟಗಳಿದ್ದರೂ, ಯಾಕಂದರೆ ತುಳಸಿ ಮಾತೆ ಬಂದು ನಮ್ಮ ಕಷ್ಟಗಳನ್ನು ಅಥವಾ ನಮ್ಮ ಸಂತೋಷವನ್ನು ನಾವು ಯಾವ ಥರ ಇನ್ನೊಬ್ಬರ ಹತ್ರ ಹೇಳ್ಕೊಳ್ತೀವಿ ನೋಡಿ, ಆಗ ಅವರು ಯಾವ ಥರ ರಿಯಾಕ್ಟ್ ಆಗ್ತಾರೆ, ಮಾತಾಡ್ತಾರೆ, ಒಂದು ಪ್ಲ್ಯಾನ್ ಕೊಡ್ತಾರೆ ನೋಡಿ. ಆ ಥರ ಲಕ್ಷ್ಮೀ ದೇವಿಯು ಕೂಡ ಅಂದರೆ ತುಳಸಿ ಮಾತೆ ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾಳೆ, ನಮ್ಮ ಕಷ್ಟಗಳನ್ನು ನೋಡ್ತಾ ಇರ್ತಾಳೆ ಆ ತಾಯಿ. ನಮಗಾಗಿ ಆ ತಾಯಿ ಎಲ್ಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡಿ ಆಶೀರ್ವಾದ ಕೊಡ್ತಾಳೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ತುಂಬ ಜನಕ್ಕೆ ಅಕ್ಕ ನಾವು ಏನೇ ಮಾಡಿದ್ರೂ ಕೂಡ ಯಾಕೋ ನಮ್ಮ ಮನೆಯಲ್ಲಿ ದುಡ್ಡು ಕಾಸೇ ಸರಿಯಾಗಿ ಹೊಂದಾಣಿಕೆ ಆಗೋದಿಲ್ಲ, ಏನು ಮಾಡಬೇಕೋ ಗೊತ್ತಿಲ್ಲ ಅಂತ ಹೇಳಿದ್ರೆ ಬುಧವಾರ ಸಂಜೆ ನೀವು ಒಂದು ಚೆನ್ನಾಗಿರುವಂಥ ದಾಸವಾಳದ ಎಲೆಯನ್ನು ತಗೊಂಡು ಒರೆಸ್ಕೊಂಡು ಅದ್ರ ಮೇಲೆ ಅರಿಶಿಣದಿಂದ ಸ್ವಸ್ತಿಕನ್ನು ಬರೆದು ಬಿಟ್ಟಿದ್ದೆ ನಿಮ್ಮ ಮನೆಯ ಹೊಸ್ಲತ್ರ ಬಾಗಿಲತ್ರ ಅದನ್ನಿಟ್ಬಿಟ್ಟು ಕಲ್ಲುಪ್ಪನ್ನು ಹಾಕಿ ಒಂದು ಕಡೆ, ಅಂದರೆ ನೀವು ಬಲಭಾಗದಲ್ಲಾದರೂ ಇಡಿ, ಎಡಭಾಗದಲ್ಲಾದರೂ ಇಡಿ, ಈ ಕಡೆಯೇ ಇಡಬೇಕು ಅಂತ ಏನೂ ಇಲ್ಲ. ಬುಧವಾರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರಿಗೆ ತುಂಬ ಕಷ್ಟಗಳಿರುತ್ತೋ ಅವ್ರು ಮಾತ್ರ ಮಾಡ್ಕೊಳ್ಳಿ. ಅದನ್ನು ಇಡಿ, ಇಟ್ಬಿಟ್ಟು ರಾತ್ರಿ ಪೂರ ಅದು ನಿಮ್ಮ ಮನೆಯ ಹತ್ರನೇ ಇರಬೇಕು. ಅದನ್ನು ನೀವು ರಿಮೂವ್ ಮಾಡಬೇಕಾದ್ರೂ ಕೂಡ ಮತ್ತೆ ನೀವು ಮನೆಯ ಒಳಗಡೆ ತಗೊಂಡು ಬರೋದಕ್ಕೆ ಹೋಗಬೇಡಿ. ಸೀದಾ ಮನೆಯಿಂದ ಹೊರಗಡೆನೆ ಹೊಸ್ಲತ್ರ ಇಟ್ಟಿರ್ತೀರಲ್ವ, ಅದನ್ನು ಹಾಗೆ ಕವರಲ್ಲಿ ತಗೊಂಡೋಗಿ ಆಚೆಯಿಂದನೇ ನೀವೆಲ್ಲಾದರೂ ಹಾಕ್ಬಿಟ್ಟು ಬರಬೇಕು. ಈ ಥರ ಮಾಡಿ. ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ, ಹೊಸ್ಲಿಂದ ಆಚೆ ಮಾಡಿರುವಂಥ ಪರಿಹಾರವನ್ನು ಮತ್ತೆ ಮನೆಯ ಒಳಗಡೆ ತಗೊಂಡು ಬಂದುಬಿಟ್ಟಿದ್ದೆ ನೀವು ಸಿಂಕಲ್ಲಿ ಹಾಕೋದು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಮನೆಯ ಹೊರಗಡೆ ಇರುವಂಥ ಸಮಸ್ಯೆಗಳನ್ನು ಮತ್ತೆ ನಾವು ಮನೆ ಒಳಗಡೆ ಆಹ್ವಾನ ಮಾಡಿದ ರೀತಿಯೇ ಅರ್ಥ ಬರುತ್ತೆ. ಅದಕ್ಕೆ ಇದನ್ನು ನೀವು ಮಾಡಿಕೊಳ್ಳುವಾಗ ಯಾರಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಅವರು ಇವರು ಏನಕ್ಕಾಗಿ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳಿದಾಗ ಇದನ್ನು ನೀವು ಆದಷ್ಟು ರಹಸ್ಯವಾಗಿ ಮಾಡ್ಕೊಳ್ಳಿ. ಏಕೆಂದರೆ ಕಣ್ಣು ದೃಷ್ಟಿಗಳು ಅಂತ ಬಿದ್ದಾಗ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ರಿಸಲ್ಟನ್ನು ಕೊಡೋದಿಲ್ಲ. ಇಷ್ಟು ಚೆನ್ನಾಗಿದ್ದಾರೆ, ಇನ್ನಷ್ಟು ಚೆನ್ನಾಗಿರಬೇಕು ಅಂತ ಇವ್ರಿಗೆ ದುರಾಸೆ ಜಾಸ್ತಿ, ಅದಕ್ಕೆ ಇನ್ನೂ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ, ಎಷ್ಟೊಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ ಅಂತಂದ್ಬಿಟ್ಟು ಮಾತಾಡ್ತಾರೆ. ಅದಕ್ಕೆ ತಿಳಿಸೋದಕ್ಕೆ ಹೋಗಬೇಡಿ. ಆದರೆ ಒಳ್ಳೆ ರಿಸಲ್ಟ್ ಬರುತ್ತಲ್ವ ನಿಮಗೆ, ಆವಾಗ ನೀವು ತಿಳಿಸ್ಕೊಡಿ ಸ್ನೇಹಿತರೆ. ಇದು ತುಂಬ ಸರಳವಾಗಿರುತ್ತೆ, ಎಫೆಕ್ಟು ತುಂಬ ಚೆನ್ನಾಗಿರುತ್ತೆ. ಬುಧವಾರ ನಾವು ಯಾಕೆ ಮಾಡ್ಕೊಳ್ಬೇಕು ಅಂದರೆ, ಗಣಪತಿ ಸ್ವಾಮಿ ಬಂದು ನಮ್ಮ ಕೆಲಸಗಳನ್ನು ನಿರ್ವಿಘ್ನವಾಗಿ ನೆರವೇರಿಸ್ಕೊಡೋದಕ್ಕೆ. ಮನುಷ್ಯನಿಗೆ ಬರುವ ಸಮಸ್ಯೆಗಳು ಅಲ್ಲಲ್ಲೇ ನಿಂತು ಹೋಗ್ತಾ ಇರುತ್ತೆ, ಅಂದರೆ ಅದು ಬಿಟ್ಟು ಬಿಡದೆ ಕಾಡ್ತಾನೇ ಇರುತ್ತೆ. ಹೋದರೆ ಹೋಗ್ಬಿಡಬೇಕು, ಇದ್ದರೆ ಇದ್ಬಿಡ್ಲಪ್ಪ ಅನ್ನೋ ಥರ ಕೂಡ ಮನಸ್ಥಿತಿ ತರುವಷ್ಟು ಕಷ್ಟಗಳನ್ನ ಕೊಟ್ಬಿಡುತ್ತೆ. ಅದಕ್ಕೋಸ್ಕರ ಪೂರ್ತಿಯಾಗಿ ಹೋಗಬೇಕು, ನಮಗೆ ನಿರ್ವಿಘ್ನವಾಗಿ ನಾವು ಅಂದುಕೊಂಡಿರುವ ಕೆಲಸಗಳು ಯಶಸ್ವಿಯಾಗಬೇಕು ಅನ್ನೋದಕ್ಕೆ ಈ ಪರಿಹಾರಗಳು ಎಲ್ರಿಗೂ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ. ಧನ್ಯವಾದಗಳು.